ಲತಾಳ, ಎಲ್ಲಿದ್ದೆ ನೀನು?
ನೀನ್ ಬರ್ತೀಯ ಅಂತ ಗೊತ್ತಿದ್ರೆ ರೂಮ್ ಲಾಕ್ ಆದ್ರೂ ಮಾಡ್ತಿದ್ನಲ್ಲ.
ಏಯ್, ಯಾಕೆ ಜಗಳ ಮಾಡ್ತಿದ್ಯಾ? ರಿಸೆಪ್ಷನ್ ನನ್ನ ಪಕ್ಕ ನಿಂತ್ಕೋಬೇಕು.
ಹೌದು, ಆ ಕ್ಷಣ ನೆನ್ಪಿಸ್ಕೋತಿದ್ರೆ ಸಂಕಟ ಆಗ್ತಿದೆ ನಂಗೆ.
ಯಾಕೆ ನಾನು ನಿಮ್ ಕಾಲ್ ತುಳ್ಕೊಂಡು ನಿಂತ್ಕೋತೀನ ಸಂಕಟ ಆಗೋದಕ್ಕೆ? ನಿಮ್ ಪಕ್ಕದಲ್ಲಿ ನಿಂತ್ಕೊಳ್ಳೋದು.
ಹ್ಮ್, ರೋಡಿ ಪಕ್ಕ ನಿಂತ್ಕೋಬೇಕಲ್ಲ.
ಕರಿ ಕರಿ, ರೌಡಿ ಅಂತ ಎಷ್ಟು ಸರಿ ಕರಿತೀಯ, ಕರಿ.
ಹ್ಮ್, ನೋಡು ನೋಡು ಎಷ್ಟು ಆಡ್ತೀಯ. ಅಮ್ಮ ಬಂದ್ಮೇಲೆಲ್ಲ ಬಿಡ್ಬೇಕಲ್ಲ.
ಏನಂತ?
ಹಾ, ಅದು ಅಮ್ಮ ಜಡೆ ಹಾಕು ಅಂತ ಹೇಳಿದ್ರ, ನಾನು ಹಾಕ್ಲೋ ಬೇಡ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಏ ಬೇಡ, ಜಡೆ ಚೆನ್ನಾಗಿ ಕಾಣಲ್ಲ. ನೀನು ಈ ತರ ಫ್ರೀ ಹೇರ್ ಬಿಡು, ಚೆನ್ನಾಗಿ ಕಾಣಿಸ್ತೀಯ.
ಓ,
ಏಯ್ ಸುಳ್ಳಲ್ಲ ಕಣೆ, ಇದು ಮೂವತ್ತು ಐಶ್ವರ್ಯ ರೈ, ಐವತ್ತು ದೀಪಿಕಾ ಪಡುಕೋನ್, ನೂರು ಆಲಿಯಾ ಭಟ್ ಮಿಕ್ಸಿಲಾಕಿ ರುಬ್ಬಿದ್ರೆ ಒಂದು ಪ್ರಾಡಕ್ಟ್ ಬರುತ್ತಲ್ಲ, ಆ ತರ ಕಾಣಿಸ್ತಿದ್ಯಾ ನೀನು.
ಅವ್ರನ್ನ ಮಿಕ್ಸಿಗೆ ಹಾಕೊಂಡು ಯಾಕೆ ಹೋಗ್ತೀಯ?
ಲೇ, ಅಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಹೇಳಕ್ ಬಂದೆ, ಅಷ್ಟು ಅರ್ಥ ಆಗಲ್ಲ ನಿನಗೆ.
ನಾ ನೀನ್ ಈ ಫ್ಲರ್ಟ್ ಗಿಟ್ ಎಲ್ಲ ನಂಗೆ ಗೊತ್ತಾಗಲ್ವಾ? ಅದೆಲ್ಲ ಇಟ್ಕೋಬೇಡ ನನ್ನ ಹತ್ರ.
ಕಟ್ಕೊಂಡಿರೋ ಹೆಂಡತಿ ಗರ್ಲ್ಫ್ರೆಂಡ್ಗಿಂತ ಜಾಸ್ತಿ ಸತಾಯಿಸಿದ್ರೆ ಏನ್ ಮಾಡೋಕ್ಕಾಗುತ್ತೆ?
ಏನಂದೆ?
ಏನಿಲ್ಲ ಕಣೆ, ನಿನ್ನ ಈ ರೀತಿ ಸೀರೆಯಲ್ಲಿ ಮೇಕಪ್ ಮಾಡ್ಕೊಂಡು ನೋಡ್ತಾ ಇದ್ರೆ ಈ ಹಾಳಾದ ಹೃದಯ ತಡ್ಕೊಳ್ಳುತ್ತಾ ಅಂತಂದೆ.
ಅಣ್ಣ ಅಣ್ಣ, ಹ್ಮ್? ನೀವೇನಣ್ಣ ಇಲ್ಲೇ ಲವ್ ಮಾಡ್ತಾ ನಿಂತಿದ್ದೀರಾ? ಎಲ್ಲ ನಿಮ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ, ಸ್ಟೇಜ್ ಎಲ್ಲ ರೆಡಿ ಇದೆ, ಬನ್ನಿ ಬೇಗ.
ಏಯ್, ನಾವೆಲ್ಲ ಲವ್ ಮಾಡ್ತಿದ್ವಿ.
ಆ, ಮಾಡ್ತಾ ಇಲ್ವಾ? ಹಂಗ ಅನ್ಕೊಂಡೆ ನಾನು. ಬನ್ನಿ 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 ಬೇಗ, ನಿಮ್ಗೋಸ್ಕರ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ರು, ಬನ್ನಿ.
ಇವನೊಬ್ಬ.
ಚಂದುಟಿಯ ಪಕ್ಕದಲ್ಲಿ ತುಂಬ ಹತ್ತಿರ ನಿಂತು ಗುರಿಯಿಟ್ಟು ಕಾಡಿಗೆಯ ಬೊಟ್ಟಿಡ್ಲ, ಒಂದೊಳ್ಳೆ ಬೈಗೊಳವನು ನುಡಿಯುವ ಹಾಗೆ ಅತಿ ತುಂಟ ಮಾತೊಂದ ನಾನಾಡ್ಲ, ಕಿಡಿಗೇಡಿ ಕನಸೊಂದ ಕಟ್ಟಿರ್ಲ, ತಡ ಮಾಡದೆ ಸಣ್ಣ ಮುತ್ತಿಡ್ಲ.
ಇವಾಗ ಸಕ್ಕತ್ತಾಗಿ ಕಾಣಿಸ್ತಿದ್ಯಾ ನೋಡು.
Neenadhena ನೀನಾದೆನಾ ನಿನ್ನೊಂದಿಗೆ ಈ ಜೀವನ. Neenadhena ನೀನಾದೆನಾ ನಿನ್ನೊಂದಿಗೆ ಈ ಜೀವನ.